Good morning everyone, welcome back to my channel. ಇದು ನಮ್ಮ sundayvlog ಆಗಿರುತ್ತೆ. ಸೊ ಸಂಡೇ ಬೆಳಗ್ಗೆ ಬೆಳಗ್ಗೆ ನಾನು ನೈಟ್ ಶಿಫ್ಟ್ ಮಾಡಿ ಲಾಗೌಟ್ ಮಾಡಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡೋಕ್ಕೇನೂ ಆಗಿರಲಿಲ್ಲ. ಈ ಥರ ಆಗುತ್ತೆ ಸಿಚುವೇಶನ್ ಅಂತ ಅಂದ್ಬಿಟ್ಟು ನೈಟೇ ನಾನು ಬಾದಾಮಿ ಮತ್ತು ಶೇಂಗಾನ ನೆನೆಸಿಟ್ಟಿದ್ದೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವರು, ಅಂದರೆ ನನ್ನ ಹಸ್ಬೆಂಡು, ಜೋಳದ ಅಂಬ್ಲಿ ಮಾಡಿಟ್ಟಿದ್ರು. ಸೊ ಹಾಗಾಗಿ ಜೋಳದ ಅಂಬ್ಲಿ ಮತ್ತು ಬಾದಾಮಿ ಶೇಂಗಾನ ತಿಂದ್ಬಿಟ್ಟು ನಾವು ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ, ನಾನು ಅಥರ್ವ. ಸೊ ಅಥರ್ವ ಈಗ ಸ್ವಲ್ಪ ರಿಕವರ್ ಆಗ್ತಿದ್ದಾನೆ. ಜ್ವರ ಹಾಗೆ ನೆಗಡಿ ಕೆಮ್ಮು ತುಂಬ ಇತ್ತು ಅವನಿಗೆ. ಸೊ ಎಲ್ಲ ರಿಕವರ್ ಆಗಿಬಿಟ್ಟು ಈಗ ಚೇತರಿಸ್ಕೊಳ್ತಾ ಇದ್ದಾನೆ. ಆಲ್ಮೋಸ್ಟ್ ಒಂದು 2 ವೀಕ್ಸಿಂದ ಮನೆಯಲ್ಲಿ ಒಬ್ರಿಗೊಬ್ರಿಗೆ ಆರಾಮಿಲ್ದಿರೋದ್ರಿಂದ, ಅಂದರೆ ಫಸ್ಟ್ ನನ್ನ ಹಸ್ಬೆಂಡ್ಗೆ ಆರಾಮಿಲ್ದಿರಂಗಾಯಿತು, ಆನಂತರ ನಮ್ಮ ಅತ್ತೆಗೆ, ಆನಂತರ ಅಥರ್ವಂಗೆ. ಸೊ ಹೀಗಾಗಿ ಯಾರಿಗೂ ಆರಾಮಿಲ್ದಿರೋದ್ರಿಂದ ಎಲ್ಲರಿಗೂ ಒಂಥರ ಮೂಡ್ ಅಪ್ಸೆಟ್ ಆದಂಗೆ ಆಗಿತ್ತು. ಸೊ ಇವತ್ತಿನ ದಿನ ನಾವು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟಿಂದ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೆಲ್ದಿ ಬ್ರೇಕ್ಫಾಸ್ಟ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ನೋಡ್ತಿದ್ದೀರಾ, ಅಥರ್ವ ಪದೇ ಪದೇ ಹೋಗ್ಬಿಟ್ಟು ಟ್ರೈಪಾಡಲ್ಲಿ ಮಮ್ಮಿ ನೀನು ಕಾಣಿಸ್ತಿದ್ಯಾ ಕಾಣಿಸ್ತಿದ್ಯಾ, ನಾನು ಕಾಣಿಸ್ತಿದ್ದೀನಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು ಬರ್ತಿದ್ದಾನೆ. ಸೊ ಅವನಿಗೊಂಥರ ಎಕ್ಸೈಟ್ಮೆಂಟು. ನೋಡ್ತಿದ್ದೀರಾ, ಅವನು ಎಷ್ಟು ಇಷ್ಟಪಟ್ಬಿಟ್ಟು ತಿಂತಾ ಇದ್ದಾನೆ ನೆನೆಸಿಟ್ಟಿರುವಂತಹ ಬಾದಾಮಿ ಮತ್ತು ಶೇಂಗಾನ. ಈ ಹೆಲ್ತ್ ಇಶ್ಯೂಸ್ ಎಲ್ಲ ನಮ್ಮ ಒಂದೇ ಮನೆಯ ಪ್ರಾಬ್ಲಮ್ ಆಗಿರಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇಡೀ ಕರ್ನಾಟಕದಲ್ಲಿ ಯಾರನ್ನ ಕೇಳಿದ್ರು, ಅಂದರೆ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರಿಗೂ ಅಷ್ಟೇ ವೈರಲ್ ಫೀವರು, ಕೋಲ್ಡ್ ಕಾಫ್ ಅಂತಂದ್ಬಿಟ್ಟು ಏನಂತಾರಲ್ಲ, ವೆದರ್ ಚೇಂಜಸ್ಸಿಂದ ಎಷ್ಟೆಲ್ಲ ಹೆಲ್ತ್ ಇಶ್ಯೂಸ್ ಬಂದಿದೆ. ಸೊ ಹಾಗಾಗಿ ಎಲ್ರೂ ಆದಷ್ಟು ನಿಮ್ಮ ಹೆಲ್ತ್ನ ಕೇರ್ ಮಾಡ್ಕೊಳ್ಳಿ, ಆದಷ್ಟು ಬೆಚ್ಚಗಿರಿ. ಈಗಿನ ಕಾಲ ಈಗ ವಾತಾವರಣ ಚೇಂಜ್ ಆಗ್ತಿರೋದ್ರಿಂದ ಆದಷ್ಟು ಬೆಚ್ಚಗಿರೋದಕ್ಕೆ ಪ್ರಯತ್ನ ಪಡಿ, ಮಕ್ಕಳಿಗೆ ಬೆಚ್ಚಗಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎವ್ರಿ ಡೇ ಅಮ್ಮ ಇದ್ದರೆ ಅಮ್ಮನೇ ಪೂಜೆ ಮಾಡ್ತಾರೆ. ಇವತ್ತು ಮನೆ ದೇವ್ರ ವಾರ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಸಂಡೇ ಆದರೂ ಸಹಿತ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡೋದಕ್ಕೆ ಕೂತಿದ್ದೀನಿ. ಸೊ ಅಥರ್ವ ಹೂ ತಂದು ಕೊಡಪ್ಪ ಅಂತ ಕೇಳಿದ್ರೆ ಫ್ರಿಜ್ಜಲ್ಲಿ ಹುಡ್ಕಾಡ್ತಿದ್ದಾನೆ ಎಲ್ಲಿ ತರಬೇಕು ಅಂತ ಅಂದ್ಬಿಟ್ಟು. ಅವನಿಗೆ ಗೈಡ್ ಮಾಡ್ತಿದ್ದೀನಿ ಎಲ್ಲಿ ತೊಗೊಂಡು ಬರಬೇಕು ಅಂತ ಹೇಳಿ. ಅಥರ್ವ ಹೂ ಎತ್ಕೊಡೋದಕ್ಕೆ ಅಂತ ಹೋಗಿ ಫ್ರಿಜ್ ಹತ್ರ ಜಾರ್ಕೊಂಡ್ ಬಿದ್ದುಬಿಟ್ಟ ಪಾಪ. ಹಾಗಾಗಿ ಮತ್ತೆ ಹೋಗಿ ಅವನ್ನ ಸಮಾಧಾನ ಮಾಡಿ ವಾಪಸ್ ಬಂದುಬಿಟ್ಟು ಹೂ ನಿನ್ನೆ ಇಟ್ಟಿರೋಂಥ ಹೂಗಳೆಲ್ಲ ತೆಗಿತಾ ಇದ್ದೀನಿ ನೋಡಿ. ತಂದುಕೊಟ್ಟ ಕೊನೆಗೆ ಮತ್ತೆ ಹೂವೆಲ್ಲ ತಂದುಕೊಟ್ಟು, ಹಾಗೆ ರಂಗೋಲಿ ಡಬ್ಬಿ ತಂದು ಕೊಡಪ್ಪ ಅಂತಂದೆ, ತಂದುಕೊಟ್ಟು ಕೂತ್ಕೊಂಡ ಹೋಗಿ ವಾಪಸ್ಸು. ಸೊ ನಿನ್ನೆ ಇಟ್ಟಿರೋಂಥ ಹೂಗಳೆಲ್ಲನೂ ತೆಗೆದು ಫ್ರೆಶ್ ಹೂಗಳನ್ನು ಏರಿಸಿ ದೇವ್ರಿಗೆ ಪೂಜೆ ಮಾಡ್ತಿದ್ದೇನೆ ಇವತ್ತು. ನಂಬು ದೇವರ ನಂಬು ನಂಬೆನ್ನುವುದು ಲೋಕ, ಕಂಬನಿಯ ನೀಡುವ ಜನ ನಂಬಲೊಲ್ಲದರೆಂ, ಹಂಬಲನೆ ತೋರದಂಗೆ ನಂಬಿಕೆಯ ಹಂಗೇಕೆ, ತುಂಬು ವಿರತಿಯ ಮನದಿ ಮಂಕುತಿಮ್ಮ. ಅಂದರೆ ಜೀವನದಲ್ಲಿ ಕಷ್ಟ ಬಂದಾಗ ದೇವ್ರಿಗೆ ಸಾವಿರಾರು ಹರಕೆ ಹೊರ್ತೀವಿ, ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಳ್ತೀವಿ. ಬಟ್ ಅದು ತುಂಬ ಕಷ್ಟಗಳನ್ನು ಅನುಭವಿಸಿರೋಂತಹ ಜನ ಏನು ಹೇಳ್ತಾರೆ ಅಂತಂದರೆ, ನಾವು ಎಷ್ಟು ನಂಬಿದ್ರೂ ಸಹ ದೇವ್ರು ನಮ್ಮ ಕೈನ ಹಿಡಿತಾ ಇಲ್ಲ ಅಂತಂತಾರೆ. ಸೊ ದೇವರು ಕಷ್ಟ ಕೊಡ್ಬೋದು, ಆದರೆ ನಿಮ್ಮನ್ನು ಪರೀಕ್ಷೆ ಮಾಡಿ ನೋಡ್ತಾನೆ. ಆ ಕಷ್ಟನ ನೀವು ಎಷ್ಟು ಮಟ್ಟಿಗೆ ಅದನ್ನು ಛಲದಿಂದ ತಗೊಂಡು ಅದನ್ನ ಸಾಧಿಸಿ ಅದರಿಂದ ಮುನ್ನುಗ್ಗಿ ನೀವು ಸಾಗ್ತೀರ ಜೀವನದಲ್ಲಿ ಅಂತ. ಸೊ ಕಷ್ಟ ಬಂದಿದೆ ಅಂತ ಎದೆಗುಂದದೇನೆ ನೀವು ಜೀವನದಲ್ಲಿ ಮುಂದೆ ಹೋಗೋದ್ರ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ನಂಬಿಕೆ. ಇದೇ ಅಲ್ವಾ ಜೀವನ ಫ್ರೆಂಡ್ಸ್. ಯಾವಾಗ್ಲೂ ಸುಖನೇ ಬೇಕು ಅಂತಂತಂದರೆ ಸುಖ ಕೂಡ ಒಂದು ದಿನ ನಮಗೆ ಬೋರ್ ಹೊಡೆಸ್ಬಿಡುತ್ತೆ ಲೈಫಲ್ಲಿ. ಸೊ ಹಾಗಾಗಿ ಏರು ಇಳಿತಗಳು ಖಂಡಿತ ಇರಲೇಬೇಕು ಜೀವನದಲ್ಲಿ. ಸೊ ಏರಿಳಿತಗಳು ಇದ್ದಾಗಲೇ ನಮಗೆ ಲೈಫಲ್ಲಿ ಒಂದು ಥ್ರಿಲ್ಲಿಂಗ್ ಅನ್ನುವಂಥ ಭಾವನೆ ಇರುತ್ತೆ. ಸೊ ನಾವೇನಾದರೂ ಅಚೀವ್ ಮಾಡಬೇಕು ಅನ್ನುವಂತಹ ಒಂದು ಛಲ ಯಾವಾಗಲೂ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಆಯಿತು, ನಾನು ಇನ್ನೇನು ದೇವ್ರಿಗೆ ಎಲ್ಲ ಹೂವೆಲ್ಲ ಏರಿಸಿ ಪೂಜೆ ಮಾಡಿಬಿಟ್ಟು ಇನ್ನೇನು ದೇವ್ರ ಮನೆಯಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಎಲ್ಲರಿಗೂ ಹುಷಾರಿಲ್ದಿರೋದ್ರಿಂದ ಯಾರೂ ನೆಮ್ಮದಿಯಾಗಿ ಒಂದು ಪೂಜೆ ಮಾಡೋದು ಆಗಿರಲಿಲ್ಲ, ದೇವರಿಗೆ ಏನು ನಮ್ಮ ಡಿವೋಷನ್ ಅನ್ನೋದನ್ನು ಅರ್ಪಣೆ ಮಾಡೋದಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಭಕ್ತಿಯಿಂದ ಪೂಜೆ ಮಾಡಿ ಮುಗಿಸಿ ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಅಂತ ನಿಂತ್ಕೊಳ್ತಾ ಇದ್ದೀನಿ. ಸೊ ಅಥರ್ವ ನನಗೆ ಅಡುಗೆ ಮಾಡೋದ್ರಲ್ಲಿ ಸಪೋರ್ಟ್ ಮಾಡೋದು, ನಾನು ಏನೇ ಕೆಲಸ ಮಾಡಿದರೂ ಸಹ ನನ್ನ ಹಿಂದೆಯೇ ಇರ್ತಾನೆ ಅವನು. ಅಮ್ಮ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ತುಂಬ ಎಂತೂಸಿಯಾಸ್ಟಿಕ್ ಆಗಿ ಅವನು ಆ್ಯಕ್ಟಿವ್ ಆಗಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ನನಗೆ. ಸೊ ಅವ್ನಿಗೆ ಏನೇ ನೋಡಿದ್ರೂ ಕಲಿಬೇಕು ಮಾಡಬೇಕು ಅನ್ನೋಂತಹ ಒಂದು ಆಸೆ ಇದೆಯಲ್ಲ, ಒಂದು ಹುರುಪಿದೆಯಲ್ಲ, ಅದು ತುಂಬ ಖುಷಿ ಅನಿಸುತ್ತೆ ನನಗೆ ಒಂದು ತಾಯಿಯಾಗಿ ಕೇಳೋದಕ್ಕೆ.
ಏನು ಮಾಡತ್ತೆ ತರುವ? ಏನು ಮಾಡತ್ತೆಪ್ಪಿ? ಬೆಳ್ಳುಳ್ಳಿ ಬಿಡಿಸ್ತಿದ್ಯಪ್ಪ? ಹಾಂ, ಇದೆಲ್ಲ ನೀನೇನ ಬಿಡಿಸಿರೋದು ಇಲ್ಲಿ ಇಟ್ಟಿರೋದು? ಹಾಂ, ಮಾತಾಡು. ಏನಣ್ಣ ಕಿತಾಪತಿ ಮಾಡ್ತಿದ್ದೆ ಆವಾಗಲೇ?
ಸಣ್ಣ ಆಗೋನಂತ.
ಹ್ಞೂ, ಓನಪ್ಪ. ಏನು ಕಂದ? ಏನು ಕಂದ?
ಎಲ್ಲರಿಗೂ ಹುಷಾರಿಲ್ದಿರೋದ್ರಿಂದ ನಾನು ನೆಕ್ಸ್ಟು ಅಡುಗೆ ಮಾಡಬೇಕಾದ್ರೆ ಕುಕ್ಕರಲ್ಲಿ ಮಾಡಬಾರ್ದು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ಹಾಗಾಗಿ ಪಾತ್ರೆಯಲ್ಲೇ ಹಳೆ ಕಾಲದವ್ರು ಹೇಗೆ ಅನ್ನ ಬೇಯಿಸ್ತಾರೆ, ಸೊ ಗಂಜಿ ಎಲ್ಲ ಬಸಿದ್ಬಿಟ್ಟು, ಅಂದರೆ ಆ ಒಂದು ಸ್ಟಾರ್ಚ್ ಒಂದು ಅಂಶ ಇರುತ್ತಲ್ಲ ಅನ್ನದಲ್ಲಿ, ಸೊ ಅದನ್ನು ತೆಗೆದ್ರೆ ಸ್ವಲ್ಪ ನಮಗೆ ಆರೋಗ್ಯಕರವಾಗಿರುವಂತಹ ಕಾರ್ಬೋಹೈಡ್ರೇಟ್ ಸಿಗುತ್ತೆ ಅನ್ನೋ ರೀಸನ್ಗೆ ಈ ಥರ ಪಾತ್ರೆಯಲ್ಲಿ ಅನ್ನ ಮಾಡಿಬಿಟ್ಟು ಮೇಲೆ ಬರ್ತಾ ಇರೋಂತಹ ಸ್ಟಾರ್ಚ್ನ ನಾನು ರಿಮೂವ್ ಮಾಡ್ತಿದ್ದೀನಿ. ಹಾಗೆ ಈ ಥರ ಮಾಡೋದ್ರಿಂದ ನಾವು ಹೆಚ್ಚಿಗೆ ನೀರಿಟ್ಟಿರ್ತೀವಲ್ಲ, ಆ ಹೆಚ್ಚಿನ ನೀರಿನಲ್ಲೇ ಸ್ಟಾರ್ಚ್ ಅಂಶ ಏನಿರುತ್ತಲ್ಲ ಅದು ಬಂದ್ಬಿಡುತ್ತೆ. ಸೊ ಹಾಗಾಗಿ ಆ ನೀರನ್ನ ನಾನು ಬಸ್ದ್ಬಿಟ್ಟು ಬೇರೆ ಕಡೆ ಪಾತ್ರೆಯಲ್ಲಿ ತೆಗ್ದಿಡ್ತಾ ಇದ್ದೀನಿ. ಸೊ ಆ ನೀರನ್ನು ನಾವು ಮತ್ತೆ ಗಿಡಗಳಿಗೆ ಹಾಕೋದಿರ್ಬೋದು ಅಥವಾ ನಮ್ಮ ಫೇಸ್ ಸ್ಕಿನ್ ಕೇರ್ಗೋಸ್ಕರ ಕೂಡ ನಾವು ಯೂಸ್ ಮಾಡ್ಬೋದು ರೈಸ್ ವಾಟರ್ನ. ಸೊ ಅನ್ನ ಮಾಡಿಟ್ಟೆ, ಆನಂತರ ಸಾರು ಕೂಡ ಮಾಡಿದೆ ಮಧ್ಯಾಹ್ನ ಊಟಕ್ಕೆ.
ಸೊ ಸಿಂಪಲಾಗಿ ಅನ್ನ ತಿಳಿಸಾರು ಊಟ ಮಾಡಿ ನಮ್ಮ ಇವತ್ತು ಸಂಡೇ ಆಫ್ಟರ್ನೂನ್ ಲಂಚ್ನ ಮುಗಿಸಿದ್ವಿ. 2 ವೀಕ್ಸಿಂದ ನಮ್ಮ ಮನೇಲಿ ಯಾರಿಗೂ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋಕೆ ಅಂತ ಬಂದ. ಸೊ ಅವ್ನು ಬಂದಿದ್ದಕ್ಕೇನೆ ಹಾಗೆ ಕಾಂತಿ ಸ್ವೀಟ್ಸಿಂದ ಕೆಲವೊಂದಿಷ್ಟು ಆರ್ಡ್ರ್ ಮಾಡಿದ್ದೆ. ಅಂದರೆ ನಮಗೆಲ್ಲರಿಗೂ ಬಾಯಿ ನಾಲ್ಗೆ ರುಚಿ ಇಲ್ಲ ಅಂತ ಅಂದ್ಬಿಟ್ಟು ಸ್ವೀಟ್ ತಿನ್ನಬೇಕು ಅನಿಸ್ತು ಅಂತ ಅಂದ್ಬಿಟ್ಟು ಬಾದುಷಾ ಮತ್ತು ಮಿನಿ ಸಮೋಸ ಬರುತ್ತಲ್ವ, ಅದು ಆರ್ಡ್ರ್ ಮಾಡಿದ್ದೆ. ಹಾಗೆ ಮಿಕ್ಸ್ಚರ್ ಆರ್ಡ್ರ್ ಮಾಡಿದ್ದೆ. ಸೊ ಬಾದುಷಾ ಬಂದ್ಬಿಟ್ಟು ಹೆವಿ ಆಗಿ ಎಂತೆಲ್ಲ ಶುಗರ್ ಸಿರಪ್ ತುಂಬ ಇತ್ತು. ಸೊ ಹಾಗಾಗಿ ಅಷ್ಟೇನು ಟೇಸ್ಟ್ ಚೆನ್ನಾಗಿರಲಿಲ್ಲ ಕಾಂತಿ ಸ್ವೀಟ್ಸಿಂದ. ಸೊ ಅದು ಬಿಟ್ಟರೆ ಸಮೋಸ, ಬಿಗ್ ಸಮೋಸ ಏನಿತ್ತಲ್ಲ ಅದು ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು, ಹಾಟಾಗಿ. ಬಟ್ ಮಿನಿ ಸಮೋಸಸ್ ಯಾವುದೂ ಹಾಟಾಗಿರಲಿಲ್ಲ. ಸೊ ಇಷ್ಟು ತಿಂದ್ಬಿಟ್ಟು ನಾವು ಸಂಡೇ ಈವ್ನಿಂಗ್ ಸ್ನ್ಯಾಕ್ಸ್ನ ಮುಗಿಸಿದ್ವಿ. So Atharva after a long time enjoy ಮಾಡಿ ಸ್ನ್ಯಾಕ್ಸ್ನ ತಿಂತಾ ಇದ್ದಾನೆ. ನನ್ನ ತಮ್ಮ ಬಂದ್ಬಿಟ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಹಾಗೆ ಅವನಿಗೂ ಸ್ವಲ್ಪ ಕೆಲಸ ಇದೆ ಅಂತಂದ್ಬಿಟ್ಟು ಬೇಗನೆ ಹೊರಟ ಮನೆಯಿಂದ. ಸೊ ಅವನು ಹೊರಟ ನಂತರ ಅಥರ್ವ ನಾನಿಲ್ಲ ಅಜ್ಜಿ ತಾತ ಮನೆಗೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದ. ಹಾಗಾಗಿ ನಾನು ಮತ್ತೆ ಅವನ್ನ ಕರ್ಕೊಂಡು ಸ್ವಲ್ಪ ಕೆಳಗಡೆ ವಾಕಿಂಗೆಲ್ಲ ಹೋಗಿದ್ದೆ. ಸೊ ವಾಕ್ ಹೋಗ್ಬಿಟ್ಟು ಬರಬೇಕಾದ್ರೆ ಅಲ್ಲೇ ಸೂಜಿ ಮಲ್ಲಿಗೆ ಹೂವು ಸಿಕ್ತು ಅಂತ ಅಂದ್ಬಿಟ್ಟು ಒಂದು 1/4 kg ಸೂಜಿ ಮಲ್ಲಿಗೆ ಹೂವು ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್, sundayvlog. ಸೊ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್.